ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅರುಣ್ ಕುಮಾರ್ ರವರ ನೇತೃತ್ವದಲ್ಲಿ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿರವರ ನೂರ ಎಂಟನೇ ಪುಣ್ಯ ಸ್ಮರಣಾರ್ಥ ಹಾಗೂ ಕಂಚಿನ ಪ್ರತಿಮೆ ಅನಾವರಣವನ್ನು ಜಯನಗರ ಮಾಜಿ ಶಾಸಕರು ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿರವರಿಂದ ಉದ್ಘಾಟನೆ ಮಾಡಿ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಸಿಹಿ ಹಂಚಿ ಭೋಜನದ ವ್ಯವಸ್ಥೆ ಮಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಯನಗರ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜುರವರು, ಬಿಎಂಟಿಸಿ ಉಪಾಧ್ಯಕ್ಷರಾದ ರಿಜ್ವಾನ್ ಅರ್ಷದ್ ರವರು, ಪದ್ಮನಾಭನಗರ ಎರಡ್ ಸಾವಿರದ ಇಪ್ಪತ್ಮೂರು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ರಘುನಾಥ್ ನಾಯ್ಡುರವರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಇವತ್ತು ಒಂದು ಬಹಳ ಶುಭ ದಿನ. ಯಾಕಂದರೆ ನೂರ ಎಂಟನೇ ನಮ್ಮ ಉಕ್ಕಿನ ಮಹಿಳೆ, ನಮ್ಮ ಏಕೈಕ ಮಹಿಳಾ ಪ್ರಧಾನಮಂತ್ರಿ ಆದಂಥ ನಮ್ಮ ದಿವಂಗತ ಇಂದಿರಾ ಗಾಂಧಿ ಅವರ ನೂರ ಎಂಟನೇ ಜನ್ಮದಿನ. ಇವತ್ತು ನಾವು ನಮ್ಮ ಇಂದಿರಾ ಗಾಂಧಿ ಸರ್ಕಲಲ್ಲಿ ಈ ಪುತ್ಥಳಿನ ನಾವಿವತ್ತು ಅನಾವರಣ ಮಾಡ್ತಾ ಇದ್ದೀವಿ. ನಾನು ವಿಶೇಷವಾಗಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ, ವಿಶೇಷವಾಗಿ ನಮ್ಮ ಅರುಣ್ ಕುಮಾರ್ ಸರ್ ಅವ್ರಿಗೆ, ಮತ್ತು ನಮ್ಮ ಮಂಜುಳಾ ಅಕ್ಕ ಅವ್ರಿಗೆ, ಮತ್ತು ಎಲ್ಲ ನಮ್ಮ ಮುಖಂಡರು, ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲರೂ ಸಹ ಇವತ್ತು ಬಂದಿದ್ದಾರೆ. ನೋಡಿ, ನಮ್ಮ ದೇಶ ಸ್ವಾತಂತ್ರ್ಯ ಯಾರಿಂದ ಬಂದಿದೆ ಅಂತ ಎಲ್ರಿಗೂ ಗೊತ್ತು. ತ್ಯಾಗ ಬಲಿದಾನ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ ಇರ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ ಇರ್ಬೋದು, ನಮ್ಮ ರಾಮಲಿಂಗಾರೆಡ್ಡಿ ಸರು, ಮತ್ತು ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸಹ ಜನರಿಗೆ ಒಳ್ಳೇದಾಗಬೇಕು ಅಂತ ಎರಡೂವರೆ ವರ್ಷದಿಂದ ನಾವು ನಮ್ಮ ಕರ್ನಾಟಕದಲ್ಲಿ ಬಹಳ ಶ್ರಮ ಪಡ್ತಿದ್ದೀವಿ. ಇವತ್ತು ಈ ಸ್ಥಳದಲ್ಲಿ ಇಂದಿರಾ ಗಾಂಧಿ ಸರ್ಕಲ್ ಅಂತ ಬಹಳ ದಿನ ಹೆಸರಿತ್ತು. ಆದರೆ ಇಲ್ಲೊಂದು ಸ್ಟ್ಯಾಚುನ ಇವತ್ತೊಂದು ಇಟ್ಟು ನಿಜವಾಗ್ಲೂ ಒಂದು ಒಳ್ಳೆ ಒಂದು ಕೆಲಸ ಇವತ್ತು ಮಾಡಿದ್ದಾರೆ. ಇವತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ನಮ್ಮ ಮಂಜುನಾಥ್ ಅಣ್ಣ ಇರ್ಬೋದು, ನಮ್ಮ ಕೃಷ್ಣಪ್ಪ ಸರ್ ಅವರು, ನಮ್ಮ ರಿಜ್ವಾನ್ ಅಣ್ಣ ಅವರು, ನಮ್ಮ ನಾಗರಾಜ್ ಸರ್ ಅವರು, ನಮ್ಮ ರಘುನಾಥ್ ಅಣ್ಣ ಅವರು, ನಮ್ಮ ದಿವಾಕರ್ ಸರ್ ಅವರು, ಮತ್ತು ಎಲ್ಲ ನಮ್ಮ ಮಹಿಳೆಯರು ಸಹ ಬಂದಿದ್ದಾರೆ. ಜಯಶ್ರೀ ಅಕ್ಕ ಅವರು, ಶೋಭಾ ಅಕ್ಕ ಅವರು, ಪಾಟೀಲ್ ಅವರು, ಮತ್ತು ಎಲ್ಲ ವಾರ್ಡ್ ಪ್ರೆಸಿಡೆಂಟ್ಸು, ಯುವಕರು, ಮಹಿಳೆಯರು, ಎಲ್ರಿಗೂ ನಾನು ಇವತ್ತು ಧನ್ಯವಾದ ಹೇಳಬೇಕು ಅಂತ ಬಯಸ್ತೀನಿ. ಯಾಕಂದರೆ ನಿಜವಾಗ್ಲೂ ಇದು ನಮ್ಮ ಸೌಭಾಗ್ಯ. ಜಯನಗರ ವಿಶೇಷವಾಗಿ ಇಲ್ಲಿ ನಮ್ಮ ಸಾರಕ್ಕಿಯಲ್ಲಿ ಈ ಒಂದು ವಿಭಿನ್ನವಾದಂಥ ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ ಬಂದಿದ್ದಕ್ಕೆ ಧನ್ಯವಾದಗಳು.
ಇವತ್ತು ಏನು ನಮ್ಮ ಒಂದು ಸಾರಕ್ಕಿ ಇಂದಿರಾ ಗಾಂಧಿ ಸರ್ಕಲಲ್ಲಿ ಒಂದು ಇಂದಿರಾ ಗಾಂಧಿ ಪ್ರತಿಮೆಯನ್ನು ಒಂದು ಸ್ಥಾಪಿಸ್ಬೇಕಂತ ನಮ್ಮ ರಾಮಲಿಂಗಾರೆಡ್ಡಿ ಸರ್ ಅವರು ಮತ್ತು ನಮ್ಮ ಸೌಮ್ಯ ರೆಡ್ಡಿ ಅವರು ಹೇಳಿದಾಗ, ನೀವು ಮಾಡಿ ನಮ್ಮ ನಿಮ್ಮ ಜೊತೇಲಿ ಇರ್ತೀವಿ ಅಂತೇಳಿ ಇವತ್ತು ಮಾಡಿದ್ದಕ್ಕೆ ಇವತ್ತೊಂದು ಪುತ್ಥಳಿನ ಅವನ ಅನಾವರಣ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಇದೇ ಕಾರ್ಯಕ್ರಮಕ್ಕೆ ಇಂದಿರಾ ಗಾಂಧಿ ಅವರ ಪುಣ್ಯ ಸ್ಮರಣೆ ಮೂವತ್ತೊಂದನೇ ತಾರೀಕು ನಡೆದ ಕಾರ್ಯಕ್ರಮದಲ್ಲಿ ನಮ್ಮ ಡೆಪ್ಟಿ ಸಿ ಎಮ್ ಅವರಾದ ನಮ್ಮ ಡಿ ಕೆ ಶಿವಕುಮಾರ್ ಅವರು ಕೂಡ ಭಾಗವಹಿಸಿದ್ರು. ಅವತ್ತು ಕಾರ್ಯಕ್ರಮ ಒಂದು ಅದ್ಧೂರಿಯಾಗಿ ಮಾಡಿಕೊಟ್ರು ನಮ್ಮ ಮೇಡಮ್ ಅವರು. ಅದೇ ರೀತಿ ಇವತ್ತು ಕೂಡ ಕಾರ್ಯಕ್ರಮ ಚೆನ್ನಾಗಿದೆ. ಪುತ್ಥಳಿನ ಇವತ್ತು ಭಾಳ ಆಸೆಯಿಂದ ಮಾಡಿದ್ದೀವಿ. ಈ ಪ ನಾವು ಇಲ್ಲ ಅಂದ್ರೂ ಪುತ್ಥಳಿ ಇರ್ತದೆ, ಇಂದಿರಾ ಗಾಂಧಿ ಸರ್ಕಲ್ ನಿರಂತರವಾಗಿ ಇರ್ತದೆ ಅಂತ ಒಂದು ಆಸೆಗೋಸ್ಕರ ಮಾಡಿ ಒಂದು ಕಂಚಿನ ವಿಗ್ರಹನ ಮಾಡಿದ್ದೀವಿ. ಈಗೆಲ್ಲರೂ ಸಹಕಾರ ಕೊಟ್ಟ ನನ್ನೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ನಮ್ಮ ಮಿತ್ರರು, ಮ ನಮ್ಮ ಮಲ್ಲಿಕಣ್ಣ ಅವರು, ಮತ್ತು ನಮ್ಮ ರಮೇಶು, ರಮ ಶ್ರೀನಿವಾಸು, ಮತ್ತು ಗೋವಿಂದರಾಜು, ಮತ್ತು ಗೌರೀಶು, ಮತ್ತು ಎಲ್ಲ ಮ ಮಂಜು, ಮತ್ತು ನಮ್ಮ ದಿನೇಶು, ಮತ್ತು ನಮ್ಮ ಸಾರಕಿಯಿಂದ ಇನ್ನೂ ಮಂಜುಗಳು ಮೂವರಿದ್ದಾರೆ. ಎಲ್ಲರೂ ಕೇಶವ ಆಗಲಿ ಪ್ರತಿಯೊಬ್ಬರೂ ಕೂಡ ಇವತ್ತೊಂದು ಸಹಾಯ ಮಾಡಿದ್ದಾರೆ. ಪ್ರತಿಯೊಂದು ಕೆಲಸಗಳು ಮಾಡ್ಬೇಕಾದ್ರೆ ಒಬ್ಬರೇ ಕೈಯಲ್ಲಿ ಆಗೋದೇ ಇಲ್ಲ. ಎಲ್ಲರೂ ಸಹಕಾರ ಮಾಡೋಕ್ಕೆ ಒಂದು ಕಾ ಒಂದು ಒಂದು ಪ್ರತಿಮೆಯನ್ನು ಸ್ಟಾರ್ಟ್ ಮಾ ಸ್ಥಾಪನೆ ಮಾಡಿದ್ವಿ. ವರ್ಷದಲ್ಲಿ ಎಲ್ಲ ಕಾರ್ಯಕ್ರಮ ಏನಿದೆ ಇಂದಿರಾ ಗಾಂಧಿ ಕಾರ್ಯಕ್ರಮನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ ನಮ್ಮ ಇಂದಿರಾ ಗಾಂಧಿ ಅಭಿಮಾನಿಗಳ ಬಳಗದಿಂದ ಮತ್ತು ಜೆ ಪಿ ನಗರ್ ಬ್ಲಾಕ್ ವತಿಯಿಂದ ಎಲ್ಲರಿಗೂ ನಾನು ತಿಳ್ಸೋಕೆ ಇಚ್ಛೆ ಪಡ್ತೀನಿ.
ಈಗ ಈ ಇಂದಿರಾ ಗಾಂಧಿ ಸರ್ಕಲಲ್ಲಿ ಲಾಸ್ಟ್ ಟೈಮು ನಮ್ಮ ಡಿ ಸಿ ಎಮ್ ಹಾಗೂ ನಮ್ಮ ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷರು ಆವತ್ತಿನ ದಿವಸ ಬಂದಿದ್ರು. ಅವತ್ತೇ ಈ ಇನಾಗ್ರೇಷನ್ ಆಗಬೇಕಾಗಿತ್ತು, ಕಾರಣಗಳಿಂದ ಆಗಿಲ್ಲ. ಈಗ ಇದಕ್ಕೆಲ್ಲ ಕಾರಣಕರ್ತರು ಮಹೇಶ್ವರರಾವ್ ನಮಗೆ ಜೊನುಗೂಡಿಸಿ ಅವತ್ತು ಪರ್ಮಿಷನ್ ಆಗಿದ್ದು ಆವತ್ತೇ ಓಪನ್ ಆಗಬೇಕಾಗಿತ್ತು. ನಾನು ಅರುಣ್ ಕುಮಾರ್ ಜೊತೆಲೆಲ್ಲ ಸೇರಿಸ್ಕೊಂಡು ಅರುಣ್ ಮಹೇಶ್ವರ ಅವರು ವಿವರಿಸಿದಾಗ ಅವರು ಕೂಡಲೇ ಇದನ್ನು ತೆಗೆದು ಪರ್ಮಿಷನ್ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೇನೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಾಗೂ ನಮ್ಮ ಜೆ ಪಿ ನಗರ ವಸತಿಯಿಂದ ನಮ್ಮ ಅರುಣ್ ಕುಮಾರ್ ಎಲ್ಲರಿಗೂ. ನಮ್ಮ ಅರುಣ್ ಕುಮಾರ್ ಸ್ವಂತ ಖರ್ಚಲ್ಲಿ ಇದು ಮಾಡಿದ್ದಾರೆ. ಅವರು ಈ ಸಲ ಎಲೆಕ್ಷನಲ್ಲಿ ಇಲ್ಲಿ ಗೆದ್ದು ನಿಂತ್ಕೊಂಡು ಕೌನ್ಸಿಲರ್ ಆಗಬೇಕು, ಅವರು ಅವ್ರ ಮಿಸ್ಸಸ್ ಆಗಲೇಬೇಕು ಅಂತ ನಾನು ಆದೇಶಿಸ್ತೀನಿ. ಇದು ಮೂರನೇ ಟೈಮ್ ಅವ್ರು ನಿಂತ್ಕೊಂಡ್ರೆ, ಈ ಮೂರನೇ ಟೈಮು ಮುಲಾಜಿಲ್ದಿರ ಅಂತಾರಲ್ಲ, ಆ ಥರ ಗೆದ್ದು ಬರಬೇಕು. ಈ ಸಲ ಕಾಂಗ್ರೆಸ್ ಇಲ್ಲಿ ಗೆಲ್ಲಬೇಕು ಅಂತ ಭಾವಿಸ್ತಾ ಇದ್ದೀನಿ ಎಲ್ಲ.